ಇನ್ನೇನು Martin ಬೆನ್ನಲ್ಲೇ 3 ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಮಾತುಕತೆ ನಡೆದಿದೆ ಅಂತ ಹೇಳ್ತಿದ್ದಾರೆ. ಇನ್ನು ನಿಮ್ಮ ಇದರಲ್ಲಿ ನಿರ್ಮಾಣದಲ್ಲಿ ಅಂತ, ಇದ್ರ ಬಗ್ಗೆ ಮಾಹಿತಿ ಕೊಡೋದಾದ್ರೆ.
ಇದು ನಾವು ಸಿನಿಮಾ ಮಾಡಬೇಕು, ಸಿನಿಮಾ ನಿರಂತರವಾಗಿ ಮಾಡಬೇಕು ಅನ್ನೋದೇ ನಮ್ಮ ಆಸೆಗಳು. ಸಿನಿಮಾ ಅನ್ನೋದೇನು ಗೊತ್ತಾ, ಮಾತುಕತೆ ಆಗುತ್ತೆ, ಇನ್ನೊಂದು ಅವೆಲ್ಲ ಇನ್ ಟಾಕ್ಸ್ ಇರಲೇಬೇಕು. ಯಾಕಂದರೆ ನೆಕ್ಸ್ಟ್ ನಾನೇನು ಮಾಡಬೇಕು ಅನ್ನೋದಕ್ಕೆ ನಾನಿನ್ನೂ ಫೈನಲೈಸ್ ಮಾಡಿಲ್ಲ. ಸೊ ಹಂಗಾಗಿ ಇನ್ನೂ ಯಾವುದು ಕಾಂಕ್ರೀಟಾಗಿ ನನಗೇನು ಅನೌನ್ಸ್ಮೆಂಟ್ ಕೊಡೋ ಲೆವೆಲ್ಗೆ ಯಾವುದೂ ಇಲ್ಲ. ಸೊ ಹಾಗಾಗಿ ಇದಾದ ಮೇಲೆ ನೆಕ್ಸ್ಟ್ ಏನು ಅನ್ನೋದು, ಯಾವುದು ಆಗುತ್ತೆ ಅನ್ನೋದು ನನಗೂ ಗೊತ್ತಾಗಬೇಕು ಅನೌನ್ಸ್ ಮಾಡೋಕ್ಕೆ. ಸೊ ಡೆಫಿನೆಟ್ಲಿ ಸಿನಿಮಾನೇ ಮಾಡ್ಬೇಕು, ನಾನು ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಇಷ್ಟು ವರ್ಷ ಮಾಡ್ಕೊಂಬಂದಿದ್ದೀನಿ, ಅದನ್ನೇ ಕಂಟಿನ್ಯೂ ಮಾಡಬೇಕು.
ಓಕೆ ಸರ್, ಈಗ ಧ್ರುವ ಸರ್ಗೂ ಕೂಡ ನಾವೆಲ್ಲ ಅವ್ರು ಎಲ್ಲಿ ಬಂದರೂ ಕೂಡ ನಾವು ಬಿಡ್ತಾ ಇಲ್ಲ ಸರ್, ಯಾವಾಗ ಯಾವಾಗ ಅಂತ ನಾವು ಕೂಡ ಟಾರ್ಚರ್ ಮಾಡ್ತೀವಿ, ಅಭಿಮಾನಿಗಳು ಕೂಡ ಅವ್ರಿಗೆ ಟಾರ್ಚರ್ ಮಾಡ್ತಾರೆ, ಅವ್ರ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಕೇಳೇ ಕೇಳ್ತಾರೆ. ನಿಮಗೆ ಅವ್ರು ಯಾವತ್ತೂ ಟಾರ್ಚರ್ ಮಾಡಿಲ್ವಾ ಸರ್? ಯಾವಾಗ ಸರ್, ಏನು ಸರ್, ನಾನು ಏನು ಆನ್ಸರ್ ಮಾಡಲಿ ಅನ್ನೋ ಥರ ಏನಾದ್ರು ಚರ್ಚೆಗಳು ಮಾಡಿದಾರೆ ನಿಮ್ಮ ಜೊತೆ ಅಂತೇಳಿ?
ಅಲ್ಲ, ಅವ್ರಿಗೂ ಗೊತ್ತಿದೆ, ಅವ್ರಿಗೂ ಆ ಜವಾಬ್ದಾರಿ ಇದೆ, ನಮಗೂ ಎಷ್ಟಿದೆಯೋ ಅವ್ರಿಗೂ ಪಾಪ ಅಷ್ಟೇ ಇದೆ.
ಹಾಂ ಹಾಂ ಹಾಂ
ಸೊ ಇರೋ ಸತ್ಯ ಅವ್ರಿಗೂ ಗೊತ್ತಿದೆ.
ಹಾಂ
ನಾವು ಅನೌನ್ಸ್ ಮಾಡಿದ್ರೆ ಕ್ಲೀನಾಗಿ ಎಲ್ಲ ರೆಡಿಯಾಗಿ ಬರಬೇಕು.
ಹಾಂ
ಸೊ ಹಂಗಾಗಿ ನಾವು ಅದನ್ನು ಸ್ವಲ್ಪ CGದ್ರಿಂದ ಸ್ವಲ್ಪ ತೊಡಕಾಯಿತು, ಅದು ಒಂದು ಇನ್ಸಿಡೆನ್ಸು ನಮಗೂ ಆ ಥರದ್ದೊಂದು ಫೇಸ್ ಮಾಡಿದ್ವಿ.
ಹೌದು. ಹ್ಞೂ ಹ್ಞೂ
ಅದರಿಂದ ನಮಗೊಂದು 4 ಮಂತ್ಸು ತಿರ್ಗಾ ಒಂದು ಹೊಸ್ದಾಗಿ ಕೆಲಸ ಮಾಡೋದು ಪರಿಸ್ಥಿತಿ ಬಂತು.
ಹ್ಞೂ ಹ್ಞೂ
ಸೊ ಹಂಗಾಗಿ ಎಲ್ಲ ಅವರು ಟ್ರಾವೆಲ್ ನಮ್ಮ ಜೊತೆ ಮಾಡಿರೋದ್ರಿಂದ ಅವ್ರಿಗೆಲ್ಲ ಈ ವಿಷಯಗಳು ಗೊತ್ತಿರೋದ್ರಿಂದ ಈಗ ಒಂದು ಕರೆಕ್ಟ್ ನಿಟ್ಟಿನಲ್ಲಿ ಎಲ್ಲ ನಡೀತಾ ಇರೋದು.
ಹ್ಞೂ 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 ಹ್ಞೂ
ಎಲ್ಲ ಮುಗಿಯುತ್ತೆ. ಸೊ ಎಲ್ಲ ಕಾದಿದ್ದೀರಾ, ದಯವಿಟ್ಟು ಇನ್ನೂ ಒಂಚೂರು ದಿನ ಸ್ವಲ್ಪ ಬೇಗನೆ ಬರುತ್ತೆ, ಅನೌನ್ಸ್ಮೆಂಟು ಬರುತ್ತೆ, ಎಲ್ಲ ಪ್ರತಿಯೊಂದೂ ನಿಮ್ಗಳ ಜೊತೆ ಹಂಚ್ಕೊಂಡೇ ಮಾಡ್ತೀವಿ.
ಹ್ಞೂ
ನಿಮ್ಗಳಿಗೋಸ್ಕರನೇ ಮಾಡಿರೋ ಸಿನಿಮಾ. ಸೊ ಖಂಡಿತ ನಿಮ್ಮ ಜೊತೆನೇ ಎಲ್ಲ ಹಂಚ್ಕೊಂಡೇ ಮಾಡ್ತೀವಿ.
ಓಕೆ ಸರ್, ಫೈನಲಿ ಈ 15 ವರ್ಷಗಳ ಕಾಲ ನಿಮ್ಮ ಸಿನಿಮಾಗಳನ್ನು ಸ್ವೀಕರಿಸಿ ನಿಮ್ಮನ್ನು ಪ್ರೋತ್ಸಾಹಿಸಿ ಆಶೀರ್ವದಿಸಿದಂಥ ಜನರಿಗೆ, ಸಿನಿಮಾ ರಸಿಕರಿಗೆ ನಿಮ್ಮ ಮಾತು ಸರ್, ಕೊನೆಯ ಮಾತು.
ಎಲ್ಲರಿಗೂ ಒಂದು ಕನಸಿರುತ್ತೆ, ಒಂದು ಬಂದಾಗ ಹೊಸ್ದಾಗ ಹೆಂಗಿರುತ್ತೆ ಹೆಂಗಾಗತ್ತೆ ಅನ್ನೋ ಒಂದು ಆತಂಕ ಇರುತ್ತೆ. ನನ್ನ ಜೀವನದಲ್ಲಿ ನಿಮ್ಮದೇ ಪ್ರಮುಖ ಪಾತ್ರ. ನೀವು ನಾವು ಮಾಡಿರೋ ಕೆಲಸಗಳನ್ನ ನೀವು ಇಷ್ಟಪಟ್ಟು ಇಲ್ಲಿವರೆಗೂ ಕೈ ಹಿಡಿದು ನಡೆಸ್ಕೊಂಡು ಬಂದಿದ್ದೀರ. ಅದೇ ಥರ ಇನ್ನು ಮುಂದಕ್ಕೂ ಪ್ರೋತ್ಸಾಹಿಸಿ ನನಗೆ ಒಳ್ಳೊಳ್ಳೆ ಸಿನಿಮಾ ನಿಮಗೆ ತಲುಪ್ಸೋಕ್ಕೆ ಒಂದು ದಾರಿ ಆಶೀರ್ವಾದ ಮಾಡಿಕೊಡಿ.
ಆಶೀರ್ವಾದ.